ಆರೋಗ್ಯ ಸಂಚಿಕೆಯಲ್ಲಿ ಇನ್ನು ಮುಂದೆ ಕೇಳಿ ಚರ್ಮಕ್ಕೆ ಬಾಧಿಸುವ ಫಂಗಲ್ ಇನ್ಫೆಕ್ಷನ್ಸ್ ಈ ಕುರಿತು ಚರ್ಮರೋಗ ತಜ್ಞರಾದ ಡಾಕ್ಟರ್ ಶರವಣ ಎಸ್ ಅವರೊಂದಿಗೆ ಸಂದರ್ಶನ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಶರವಣ ಎಸ್, ಚರ್ಮರೋಗ ತಜ್ಞರು, ಜೊತೆಗೆ ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನೀವು ಚರ್ಮರೋಗ ತಜ್ಞರು, ಹಾಗಾಗಿ ಚರ್ಮದ ವಿವಿಧ ಕಾಯಿಲೆಗಳು ಅಂತಂದ್ರೆ ಬಹಳ ದೊಡ್ಡ ವಿಷಯ ಅದು ಮಾತಾಡೋದಕ್ಕೆ.
ಹೌದೌದು ಮೇಡಮ್.
ಹಾಗಾಗಿ ಇವತ್ತಿನ ದಿನ ನಾವು ಈ ಶಿಲೀಂಧ್ರಗಳು, fungus ಇನ್ಫೆಕ್ಷನ್ ಅಂತ ಹೇಳ್ತೀವಿ ನೋಡಿ, ಅದ್ರ ಬಗ್ಗೆ ನಿಮ್ಮಿಂದ ಒಂದಿಷ್ಟು ಮಾಹಿತಿಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಈ ಶಿಲೀಂಧ್ರಗಳು ಅಂತಂದರೆ ಬೇರೆ ಬೇರೆ ತರಹದ ಶಿಲೀಂಧ್ರಗಳು ಇದೆ ಅಂತ ನಾವು ಕೇಳಿದ್ದೇವೆ.
ಹೌದು.
ಏನು ಶಿಲೀಂಧ್ರಗಳು ಅಂತಂದ್ರೆ ಏನು ಮುಖ್ಯವಾಗಿ?
ಶಿಲೀಂಧ್ರಗಳು ಅಂದರೆ ಅದು ಒಂಥರ ಸೂಕ್ಷ್ಮಾಣುಜೀವಿ. ಇವಾಗ ಬ್ಯಾಕ್ಟೀರಿಯಾ, ವೈರಸ್ ಇರೋ ಥರ ಈ ಶಿಲೀಂಧ್ರಗಳು ಸಹ ಒಂದು ಸೂ ಸೂಕ್ಷ್ಮಾಣುಜೀವಿ. ಇವಾಗ bacterial infection, fungus infection, viral infection ಹೇಗೆ ಬರುತ್ತೆ, ಅದೇ ಥರ ಶಿಲೀಂಧ್ರಗಳು ಸಹ ಇನ್ಫೆಕ್ಷನ್ ಅಥವಾ ಸೋಂಕನ್ನು ಉಂಟು ಮಾಡ್ತವೆ. ಸೊ ಶಿಲೀಂಧ್ರಗಳಲ್ಲಿ ಸಹ ತುಂಬಾ ವೆರೈಟಿ ಆದಂಥ ಶಿಲೀಂಧ್ರಗಳಿದ್ದಾವೆ. ಕಾಮನ್ ಆಗಿ ಸ್ಕಿನ್ನನ್ನು ಮೇಯ್ನಾಗಿ ಅಫೆಕ್ಟ್ ಮಾಡೋಂಥ ಶಿಲೀಂಧ್ರಗಳು, ಕೆಲವು ನಮ್ಮ ಶರೀರದ ಒಳಗಡೆ ಅಫೆಕ್ಟ್ ಮಾಡೋಂಥ ಶಿಲೀಂಧ್ರಗಳು ಇದ್ದಾವೆ.
ಓಹೋ,
ಸೊ ಕಾಮನ್ ಆಗಿ ನಾವು ಸ್ಕಿನ್ನನ್ನು ಯಾವ್ಯಾವುದು ಅಫೆಕ್ಟ್ ಮಾಡುತ್ತೋ ಅದನ್ನು ಮಾತ್ರ ಡಿಸ್ಕಸ್ ಮಾಡೋಣ.
ಅಂದರೆ ಚರ್ಮದ ಮೇಲೆ ಕಾಣಿಸುತ್ತೆ ಅದು. fungus ಇನ್ಫೆಕ್ಷನ್ ಆಗಿದ್ರೆ ಅದು ಕಣ್ಣಿಗೆ ಕಾಣಿಸುತ್ತೆ.
ಇಲ್ಲ ಇಲ್ಲ, ಕಣ್ಣು ಶಿಲೀಂಧ್ರ ಕಣ್ಣಿಗೆ ಕಾಣಿಸಲ್ಲ ಮೇಡಮ್.
ಹಾಂ, ಆದರೆ ಅದು ಮಾಡಿರುವಂತಹ ತೊಂದರೆ ಏನಿದೆ ಚರ್ಮದ ಮೇಲೆ ಕಾಣಿಸುತ್ತೆ ಅದು.
ಅದೇನು ಅದು ಕಾಣಿಸುತ್ತೆ.
ಹಾಂ ಹಾಂ, ಇಲ್ಲದಿದ್ರೆ ಅದು ನಮಗೆ ಫಂಗಲ್ ಇನ್ಫೆಕ್ಷನ್ ಅಂತ ಗೊತ್ತಾಗೋದಾದರೆ ಹೇಗೆ?
ಹೌದು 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 ಹೌದು, ಖಂಡಿತ, ಹೌದು ಹೌದು.
ಕೆಲವ್ರು ಹೇಳ್ತಾರೆ, ಯಾಕೋ ಕೈ ಮೇಲೆ ಇದ್ದಕ್ಕಿದ್ದಂಗೆ ಒಂದು ಬಿಳಿ ಮಚ್ಚೆ ಬಂತು, ಅದು ಒಂದು ಸ್ವಲ್ಪ ಕೆರೆದೆ, ಅದು ಅದು ದೊಡ್ಡದಾಗ್ತಾ ಹೋಗ್ತಿದೆ, ಏನು ಗೊತ್ತಾಗ್ತಾ ಇಲ್ಲ ಅಂತ ಹೇಳೋದನ್ನ ಕೇಳಿದ್ದೇವೆ.
ಹ್ಞೂ ಹೌದು, ಅದು ಕೂಡ ಸಹ fungus ಸೋಂಕು ಇರಬಹುದು. ಯಾಕೆಂದರೆ ಅದು ಪ್ರಾರಂಭ ಹಂತದಲ್ಲಿ ಅದು ವೃತ್ತಾಕಾರವಾಗಿ ಸಣ್ಣದಾಗಿ ಶುರುವಾಗುತ್ತೆ, ಮತ್ತು ತುಂಬ ತುರ್ಕೆಯಿಂದ ಕೂಡಿರುತ್ತೆ. ಅದಾಗೆ ಬೆಳೀತಾ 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 ಏನಾಗುತ್ತೆ ಅಂದರೆ ಅದು ರಿಂಗ್ ರೂಪ ತಳ್ಕೊಳ್ಳುತ್ತೆ. ಅಂದರೆ ಒಂದು ಉಂಗುರದ ಉಂಗುರದ ಆಕಾರದನ್ನು ತಳ್ಕೊಳ್ಳುತ್ತೆ. ಅದರಿಂದ ಅದನ್ನು ನಾವು ರಿಂಗ್ ವರ್ಮ್ ಅಂತ ಕರಿತೀವಿ.
ಹಾಂ ಹಾಂ,
ಸೊ ಆ ಥರ ಇದ್ದರೆ fungus ಇನ್ಫೆಕ್ಷನ್ ಇರ್ಬೋದು. ಸೊ ಖಂಡಿತ ಚರ್ಮ ವೈದ್ಯರಲ್ಲಿ ಹೋಗಿ ಒಂದ್ಸರಿ ಪರೀಕ್ಷೆ ಮಾಡ್ಕೊಳ್ಳೋದು ಒಳ್ಳೆಯದು.
ಅಂದರೆ ಅದು ಕಣ್ಣಿಗೆ ಕಾಣೋದಿಲ್ಲ, ಅದ್ರ ಮಾಡಿರುವ ಪರಿಣಾಮ ಮಾತ್ರ ನಾವು ಗಮನಿಸಬೇಕಾಗತ್ತೆ.
ಹೌದು ಹೌದು ಹೌದು. ಯಾಕೆ ಈ ಬ್ಯಾಕ್ಟೀರಿಯಾ ವೈರಸ್ಗಳು ಹೇಗೆ ಕಣ್ಣಿಗೆ ಕಾಣಲ್ವೋ ಅವು ಪರಿಣಾಮಕ್ಕೆ ತೋರಿಸೋ, ಅದೇ ಥರ ಫಂಗಸ್ಗಳು ಸಹ ಕಣ್ಣಿಗೆ ಕಾಣೋದಿಲ್ಲ. ಬಟ್ ಅದರ ಪರಿಣಾಮನ ನಾವು ಸ್ಕಿನ್ನಲ್ಲಿ ನೋಡ್ಬೋದು.
ಹಾಂ, ಈ ಫಂಗಲ್ ಇನ್ಫೆಕ್ಷನ್ ದೇಹದ ಯಾವ ಯಾವ ಭಾಗಗಳಲ್ಲಿ ಆಗಬಹುದು ಹಾಗಿದ್ರೆ?
ಫಂಗಲ್ ಇನ್ಫೆಕ್ಷನ್ನು skin ಬಿಟ್ಟು ದೇಹದ ಯಾವುದೇ ಭಾಗವನ್ನು ಬೇಕಾದರೂ ಅಫೆಕ್ಟ್ ಮಾಡ್ಬೋದು.
ಅಂದರೆ ಚರ್ಮದ ಮೇಲೆ ಆಗುತ್ತೆ ಇದು.
ಬ್ರೈನ್, ಚರ್ಮದ ಮೇಲೆ ಕೆಲವು ಫಂಗಸ್ಗಳು ಚರ್ಮವನ್ನು ಮಾತ್ರ ಅಫೆಕ್ಟ್ ಮಾಡ್ತವೆ. ಕೆಲವು ಚರ್ಮ ಫಂಗಸ್ಗಳು ನಮ್ಮ ದೇಹದ ಒಳಭಾಗವನ್ನು ಸಹ, ಬ್ರೈನು, ಹಾರ್ಟು, ಲಂಗ್ಸು, ಹೀಗೆ ಪ್ರತಿಯೊಂದು ನಮ್ಮ ದೇಹದ ಪ್ರತಿಯೊಂದು ಭಾಗವನ್ನು ಸಹ fungus ಅಫೆಕ್ಟ್ ಮಾಡ್ಬೋದು.
ಓಹೋ, ಈಗ ನಾವು ಚರ್ಮದ ಮೇಲೆ ಯಾವ್ಯಾವ ಫಂಗಸ್ಸುಗಳು, ಯಾವ್ಯಾವ ಶಿಲೀಂಧ್ರಗಳು ಅಪಾಯಕಾರಿನೋ ಆ ಬಗ್ಗೆ ಮಾತಾಡ್ತಾ ಹೋಗೋಣ.
ಹಾಂ Sure madam.
ಈಗ ನಾವು ಕೈ ಮೇಲೆ ಆಗೋದು ಈಗ ತಾನೇ ಹೇಳಿದ್ರಿ ರಿಂಗ್ ವರ್ಮು ಆ ಥರದ್ದು ಅಂತ ಹೇಳಿದ್ರಿ.
ಹ್ಞೂ ಹೌದು ಹೌದು
ಮತ್ತೆ ಕೆಲವು ಕೇಳ್ತೀವಿ ಹುಳುಕಡ್ಡಿ ಅಂತ ಹೇಳ್ತಾ ಇದ್ವಿ ನಾವು ಗ್ರಾಮೀಣ ಭಾಷೆಯಲ್ಲಿ, ಅದೇನು ಡಾಕ್ಟ್ರೇ?
ಹ್ಞೂ ಹೌದು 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 ಹೌದು. ಈ ಹುಳುಕಡ್ಡಿ, ರಿಂಗ್ ವರ್ಮು, ಗಜಕರ್ಣ, ಫಂಗಲ್ ಇನ್ಫೆಕ್ಷನು ಎಲ್ಲ ಒಂದೇ ಮೇಡಮ್.
ಅಂದರೆ ಎಲ್ಲವೂ ಒಂದೇ ತರಹದ ಶಿಲೀಂಧ್ರಗಳ ಅಥವಾ ಬೇರೆ ಬೇರೆ ತರಹದ ಶಿಲೀಂಧ್ರಗಳ?
ಇದೆಲ್ಲ ಎಲ್ಲ ಒಂದೇ ಶಿಲೀಂಧ್ರನೇ, ಬಟ್ ಬೇರೆ ಬೇರೆ ಹೆಸರುಗಳು ಅಷ್ಟೇ ಅದಕ್ಕೆ.
ಎಲ್ಲವೂ ಒಂದೇನೆ.
ಎಲ್ಲ ಎಲ್ಲನೂ ಒಂದೇ ಒಂದೇ ಥರದ್ದೇನೆ. ಬಟ್ ಇದೇ ಫಂಗ ಇನ್ಫೆಕ್ಷನ್ ಬಂದ್ಬಿಟ್ಟು ಕೆಲವು ಶಿಲೀಂಧ್ರಗಳೆಲ್ಲ ಹಲವು ಬಗೆಗಳಿದ್ದಾವೆ. ನಾವು ಎಪಿಡರ್ಮೋಫೈಟನ್ ಅಂತ ಹೇಳ್ತೀವಿ, ಟ್ರೈಕೋಫೈಟನ್ ಅಂತ ಹೇಳ್ತೀವಿ, ಕ್ಯಾಂಡಿಡಾ ಅಂತ ಹೇಳ್ತೀವಿ. ಈ ಥರ ಹಲವಾರು ಶಿಲೀಂಧ್ರಗಳಿದ್ದಾವೆ. ಸೊ ಒಂದೊಂದು ಶಿಲೀಂಧ್ರಗಳು ಸಹ ಒಂದೊಂದು ಬಗೆಯಾದ ಫಂಗಲ್ ಇನ್ಫೆಕ್ಷನ್ನ ಉಂಟು ಮಾಡುತ್ತೆ. ಬಟ್ ಅದು ಚರ್ಮದ ಮೇಲೆ ಉಂಟು ಮಾಡೋಂಥದ್ದು ಕಾಮನ್ ಆಗಿ ಟ್ರೈಕೋಫೈಟನ್ ರುಬ್ರಮ್ ಅನ್ನೋ ಒಂದು ಶಿಲೀಂಧ್ರ.
ಹಾಂ ಹಾಂ ಅಂದರೆ ನಾವು ಆಡು ಭಾಷೆಯಲ್ಲಿ ಹೇಳೋದು ಹುಳುಕಡ್ಡಿ ಗಜಕರ್ಣ ಅಂತೀವಲ್ಲ, ಅದೇನಾ?
ಅದೆಲ್ಲ ಒಂದೇನೆ.
ಹಾಂ ಹಾಂ ಅದಕ್ಕೆಲ್ಲ ನೀವು ನೀವು ವೈದ್ಯಕೀಯ ಭಾಷೆಯಲ್ಲಿ ಹಾಗೆ ಹೇಳ್ತೀರಾ?
ಅದೆಲ್ಲನೂ ಫ ನಾವು ರಿಂಗ್ ರಿಂಗ್ ವರ್ಮ್ ಅಂತ ಹೇಳ್ತೀವಿ, ಇಲ್ಲ ಟೀನಿಯಾ ಅಂತ ಕರಿತೀವಿ ಅದನ್ನು.
ಈ ಸಾಮಾನ್ಯವಾಗಿ ಶಿಲೀಂಧ್ರಗಳು ತೇವಾಂಶ ಇರುವಂತಹ ಜಾಗದಲ್ಲೇ ಹೆಚ್ಚಾಗಿ ಕಾಣುತ್ತೆ ಅಂತ ಹೇಳೋದನ್ನ ಕೇಳಿದ್ದೀವಿ.
ಹೌದು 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 ಹೌದು. ಶಿಲೀಂಧ್ರಗಳು ಬೆಳೆ ಬೆಳೆಯೋದಕ್ಕೆ ತುಂಬ ಹೆಚ್ಚು ಉಷ್ಣತೆ ಇರೋಂಥ ಟೈಮಲ್ಲಿ, ಅಂದರೆ ಹೆಚ್ಚು ಆರ್ದ್ರತೆ ಅಂದರೆ ತೇವಾಂಶ ಇರುವಂಥದ್ದು, ಅದನ್ನು ಬೆಳೆಯೋದಕ್ಕೆ ತುಂಬ ಪ್ರಚೋದನೆ ಮಾಡುತ್ತೆ. ಅದರಿಂದಲೇ ಕಾಮನ್ ಆಗಿ ಇದು ಬೇಸಿಗೆಕಾಲ ಮತ್ತು ಮಳೆಗಾಲದಲ್ಲಿ ಯಾವಾಗ ಜಾಸ್ತಿ ಹ್ಯುಮಿಡಿಟಿ ಇರುತ್ತೋ ಅಥವಾ ಆರ್ದ್ರತೆ ಜಾಸ್ತಿ ಇರುತ್ತೋ ಅಂಥ ಕಾಲದಲ್ಲೇ ಇದು ಜಾ ಜಾಸ್ತಿ ಕಂಡುಬರುತ್ತೆ.
ಹಾಂ ಹಾಂ ಅಂದರೆ ಈ ಬೆರಳಿನ ಸಂಧಿ ಇರಬಹುದು, ಕಂಕಳ ಸಂಧಿ ಇರ್ಬೋದು, ಅಂಥ ಕಡೆ ಹೆಚ್ಚಾಗಿ ಬರುತ್ತಾ ಇದು?
ಹೌದು ಹೌದು ಹೌದು. ಕಾಮನ್ ಆಗಿ ನಾವು ಹೇಳೋದಂದರೆ ಈ ತೊಡೆ ಸಂಧಿ, ಬೆರಳಿನ ಸಂಧಿಗಳು, ನೀವು ಹೇಳ್ದಂಗೆ ಬೆರಳಿನ ಸಂಧಿ, ಸ್ತನಗಳ ಕೆಳಗಡೆ ಮತ್ತು ತಲೆ ಮೇಲೂ ಬರ್ಬೋದು. ಎಲ್ಲೆಲ್ಲಿ ಚರ್ಮಕ್ಕೆ ಉಜ್ಜುತ್ತೆ, skin skin ರಬ್ ಆಗುತ್ತೆ ಅಂತ ಹೇಳ್ತೀವಿ, ಅಂಥ ಕಡೆ ಕಾಮನ್ ಆಗಿ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಅಂಥ ಕಡೆ ಬೆವರಾಗೋದು ಕಾಮನ್ನು, ಆ್ಯಂಡ್ ಬೆವರು ಅಲ್ಲೇ ಸೇರ್ಕೊಳ್ಳುತ್ತೆ. ಬೇರೆ ಕಡೆ ಅಂದರೆ ಅದು ಎವಾಪ್ರೇಟ್ ಆಗುತ್ತೆ. ಇಲ್ಲಿ ಅಲ್ಲೇ ಸೇರ್ಕೊಳ್ಳೋದ್ರಿಂದ ಅಲ್ಲಿ ಕೆಲವು ಸಣ್ಣ ಮಾರ್ಪಾಟು, ಸ್ಕಿನ್ನಲ್ಲಿ ಸ್ವಲ್ಪ ಸಣ್ಣ ಮಾರ್ಪಾಟುಗಳಾಗ್ತವೆ. ಇವಾಗ ಹೇಗೆ ನಾವು ತುಂಬ ನೀರಲ್ಲಿ ಕೆಲಸ ಮಾಡಿದಾಗ ನಮ್ಮ ಕೈಯೆಲ್ಲ ಒಂಥರ ಬೆಳ್ಳಗಾಗಿ ಸುಕ್ಕುಗಟ್ಟುತ್ತಲ್ವ, ಅದೇ ಥರ ಚೇಂಜಸ್ಸು ಅಲ್ಲೂ ಆಗುತ್ತೆ, ಅದೇ ಜಾಗದಲ್ಲಿ ಆಗುತ್ತೆ.
ಸುಕ್ಕುಗಟ್ಟತ್ತೆ,
ಸೊ ಆ ಥರ ಚೇಂಜಸ್ ಆದಾಗ fungus ಈಸಿಯಾಗಿ ಎಂಟ್ರ್ ಆಗುತ್ತೆ. ಸೊ ಎಂಟ್ರಾಗಿ ಅದು ಇನ್ಫೆಕ್ಷನ್ ಮಾಡೋದಕ್ಕೆ ಚಾನ್ಸಸ್ ತುಂಬ ಜಾಸ್ತಿ ಆಗುತ್ತೆ.
fungus ಎಂಟ್ರಾಗುತ್ತೆ ಅಂತ ನೀವು ಹೇಳಿದ್ರಿ. ಎಲ್ಲಿಂದ ಎಂಟ್ರಾಗುತ್ತೆ, ಎಲ್ಲಿಂದ ಬರುತ್ತೆ ಇದು? ಏನು ಗಾಳೀಲಿರುತ್ತೆ ಹಾಗಿದ್ರೆ?
ಅದು ಇದು ಕಾಮನ್ ಆಗಿ ಇದು skin ಟು skin ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ಇದು ಕಾಮನ್ ಆಗಿ ಒಬ್ಬರಿಂದ ಒಬ್ಬರಿಗೆ ಟಚ್ನಿಂದನೇ ಬರುವಂಥದ್ದು, ಗಾಳಿಯಿಂದ.
ಅಂದರೆ ಇದು ಸಾಂಕ್ರಾಮಿಕ.
ಇದು ಸಾಂಕ್ರಾಮಿಕ ರೋಗ ಹೌದು. ಇದು ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾಕೆ ತುಂಬ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ಒಂದು ಸೋಂಕು.
ಹ್ಞೂ
ಆದರೆ ಮುಂಚೆ ಎಲ್ಲ ಇದು ಸಾಂಕ್ರಾಮಿಕ ರೋಗ ಇರಲಿ ಆಗಿರಲಿಲ್ಲ. ಸಾಂಕ್ರಾಮಿಕ ರೋಗ ಅಂತಾರೆ ಏನಂತ ಹೇಳಿದ್ರೆ, ಇವಾಗ ಕೋವಿಡ್ ಎಲ್ಲ ಬಂತಲ್ಲ, ತುಂಬ ಜನಕ್ಕೆ ಒಂದೇ ಏರಿಯಾದಲ್ಲಿ ತುಂಬ ಜನಕ್ಕೆ ಹರಡಿದ್ರೆ ಅದನ್ನು ನಾವು ಸಾಂಕ್ರಾಮಿಕ ರೋಗ ಅಂತ ಕರಿತೀವಿ. ಇದು ಮುಂಚೆ ಎಲ್ಲನೂ fungus ಇನ್ಫೆಕ್ಷನ್ ಈ ಥರ ಸಾಂಕ್ರಾಮಿಕ ರೋಗ ಆಗಿರಲಿಲ್ಲ. ಎಲ್ಲೋ ಯಾರಿಗೋ ಒಬ್ಬೊಬ್ರಿಗೆ ಆಗ್ತಿತ್ತು, ಔಷಧಿ ಕೊಟ್ಟರೆ ವಾಸಿ ಆಗ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಇದು ಸಾಂಕ್ರಾಮಿಕ ರೋಗದ ರೂಪನೇ ಪಡ್ಕೊಳ್ತಾ ಇದೆ. ಅಂದರೆ ತುಂಬ ಜನಕ್ಕೆ ಈ ಫಂಗಲ್ ಇನ್ಫೆಕ್ಷನ್ ಅಫೆಕ್ಷನ್ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಒಂದು ಸರಿಯಾದ ಚಿಕಿತ್ಸೆ ತಗೊಳ್ಳದೇ ಇರೋದು, ಇನ್ನೊಂದು ಸ್ಟೀರಾಯ್ಡ್ ಯುಕ್ತ ಕ್ರೀಮುಗಳ ತುಂಬ ಬಳಕೆ.
ಹಾಂ ಹಾಂ
ಸೊ ತುಂಬ ಜನ ಫಸ್ಟ್ ಬಂದಿದ್ದ ತಕ್ಷಣವೇ ಚರ್ಮ ವೈದ್ಯರಿಗೆ ಯಾರೂ ಬರಲ್ಲ. ನೈಂಟಿ ನೈನ್ ಪರ್ಸೆಂಟು ಚರ್ಮ ವೈದ್ಯರಿಗೆ ಬರಲ್ಲ. ಅವ್ರು ಹೋಗೋದು ಹಾಂ ಹೌದು ಹೌದು <laughs> ಅವರೇ ಸೆಲ್ಫ್ ಡಯಾಗ್ನೋಸಿಸ್ ಮಾಡಿಕೊಂಡು ಇಲ್ಲ ಯಾರೋ ಫ್ರೆಂಡ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಒಂದು ಸ್ಟೀರಾಯ್ಡ್ ಕ್ರೀಮ್ ತೊಗೊಳ್ಳೋದು, ಇಲ್ಲ ಮನೆ ಹತ್ರ ಇರೋ ಮೆಡಿಕಲ್ ಶಾಪ್ ಔಷಧಿ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಹೇಳಿದ್ರೆ ಅವರು ಸ್ಟೀರಾಯ್ಡ್ ಯುಕ್ತ ಕ್ರೀಮ್ ಕೊಡ್ತಾರೆ.
ಈಗೆಲ್ಲ ಹೋಗೋದು ಗೂಗಲ್ಲು, ವಾಟ್ಸಪ್ಪು ಅದರಲ್ಲೆಲ್ಲ ನೋಡ್ಬಿಟ್ಟು ಇರಬಹುದು ಅಂತ ಅವರೇ ಸ್ವಯಂ ಚಿಕಿತ್ಸೆ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ.
ಇಲ್ಲ general practitioners, even general practitioners ಸಹ ಅವ್ರಿಗೂ ಸಹ ಇದ್ರ ಬಗ್ಗೆ ಗೊತ್ತಿರಲ್ಲ. ಫಂಗಲ್ ಇನ್ಫೆಕ್ಷನ್ಗೆ ನಾವು ಇಂಥ ಕ್ರೀಮೇ ಕೊಡೋದು ಕೊಡಬೇಕು ಅಂತ ಗೊತ್ತಿರಲ್ಲ. ಅವರು ಯೂಸ್ ಅವ್ರು ಕೊಡೋದಂತ ಸಹ ಕಾಕ್ಟೇಲ್ ಕ್ರೀಮ್ ಅಂತ ಹೇಳ್ತೀವಿ. ಸ್ಟೀರಾಯ್ಡು, ಆ್ಯಂಟಿಬಯೋಟಿಕ್ಕು, ಆ್ಯಂಟಿಫಂಗಲು ಎಲ್ಲ ಇರುವಂಥ ಕ್ರೀಮ್ಗಳು ಕೊಡ್ತಾರೆ, ಯಾವ್ದಾದ್ರು ಒಂದು ಕೆಲಸ ಮಾಡಲಿ ಅಂತ. ಸೊ ಈ ಥರ ಸ್ಟೀರಾಯ್ಡ್ ಯುಕ್ತ ಕ್ರೀಮ್ಗಳನ್ನ ತುಂಬ ಬಳಸಿದಾಗ ಏನಾಗುತ್ತೆ ಅಂದರೆ, ಇನಿಷಿಯಲಿ ಏನಾಗುತ್ತೆ ಅಂದರೆ ಫಸ್ಟ್ ಫಸ್ಟು ಅವ್ರಿಗೆ ತುಂಬ ರಿಲೀಫ್ ಸಿಗುತ್ತೆ. Because steroid cream ತುಂಬ ಬೇಗ ರಿಲೀಫ್ ಕೊಡುತ್ತೆ.
ಹ್ಮ್
ಬಟ್ ಅದು ಇಮ್ಯುನೋ ಸಪ್ರೆಸಿವ್. ನೀವು ಹೇಳಿರ್ಬೋದು ಸ್ಟೀರಾಯ್ಡ್ ಅಂದರೆ ಇಮ್ಯುನೋ ಸಪ್ರೆಸಿವ್, ನಮ್ಮ ದೇಹದ ಇಮ್ಯುನಿಟಿ ಕಡಿಮೆ ಮಾಡುತ್ತೆ, ಸ್ಟೀರಾಯ್ಡ್ನ ಜಾಸ್ತಿ ತೊಗೊಬಾರ್ದು ಅಂತೆಲ್ಲ ಹೇಳ್ತಾರೆ ಅಂತ.
ಹ್ಮ್ ಹೌದು.
ಸೊ ಅದು ನಾವು ಅವಾಗ ನಾವು ಸ್ಕಿನ್ನಲ್ಲಿ ಅಪ್ಲೈ ಮಾಡಿದಾಗಲೂ ಅದೇನೇ ಅಪ್ಲೈ ಆಗುತ್ತೆ, ಸ್ಕಿನ್ನಲ್ಲಿ ಅದು ಇಮ್ಯುನಿಟಿನ ಕಡಿಮೆ ಮಾಡುತ್ತೆ. ಸೊ ಸಿಮ್ಟಮ್ಸು ನವೆ ಎಲ್ಲ ಕಡಿಮೆ ಆಗ್ಬೋದು, ಬಟ್ ಸ್ಕಿನ್ನಲ್ಲಿರೋ ಇನ್ ಇಮ್ಯುನಿಟಿನ ಕಡಿಮೆ ಮಾಡುತ್ತೆ. ಸೊ ಯಾವಾಗ ಇಮ್ಯುನಿಟಿ ಕಡಿಮೆ ಆಗುತ್ತೋ fungus ಬೆಳ್ಕೊಳ್ತಾ ಹೋಗುತ್ತೆ. ನಿಮಗೆ ಸಿಮ್ಟಮ್ಸ್ ಇರಲ್ಲ, ಆದರೆ fungus ಎದ್ದೋ ತದ ಬೆಳೆಯುತ್ತೆ, ಡಿಸ್ಪ್ರಪೋರ್ಷನ್ ತುಂಬಾ ಜಾಸ್ತಿ ಬೆಳೆಯುತ್ತೆ ಅದು.
ಹ್ಮ್
ಆವಾಗ ಏನಾಗುತ್ತೆ ಅಂದರೆ ಈಸಿಯಾಗಿ ಇನ್ನೊಬ್ಬರಿಗೆ ಹರಡುತ್ತೆ. ಸೊ ಯಾವಾಗ ನಮ್ಮ ಚರ್ಮದಲ್ಲಿ ತುಂಬಾ fungus ಬೆಳ್ಕೊಳ್ತದೆ ಅಂತ ಹೇಳಿದ್ರೆ ಇನ್ನೊಬ್ರು ನಾವು ನಾವು ಟಚ್ ಮಾಡಿ ಒಂದು ಸ್ವಲ್ಪ ಟಚ್ ಮಾಡಿದ್ರು ಸಹ ಅವ್ರಿಗೂ ಹರಡುತ್ತೆ. ಇದು ಈ ಕಾರಣದಿಂದ ಇದು ಸಾಂಕ್ರಾಮಿಕ ರೋಗದ ರೂಪ ಇವಾಗ ಇದು ತಡ್ ಪಡ್ಕೊಳ್ತಾ ಇದೆ. ಅದರಿಂದನೇ ಇದ್ರ ಬಗ್ಗೆ ಮಾತಾಡೋದು ತುಂಬಾ ಸೂಕ್ತ ಅನಿಸ್ತಾ ಇದೆ ಈ ಟೈಮಲ್ಲಿ.
ಮತ್ತೆ ಜನರಿಗೆ ಈ ಬಗ್ಗೆ ಹೆಚ್ಚು ಅರಿವು ಕೂಡ ಇಲ್ಲ.
ಹೌದೌದು, ತಿಳುವಳಿಕೆ ಸಹ ಇಲ್ಲ. ಈ ಫಂಗಲ್ ಇನ್ಫೆಕ್ಷನ್ ಬಂದರೆ ನಾವು ಚರ್ಮದ ವೈದ್ಯರ ಹತ್ರನೇ ಹೋಗಬೇಕು, ಆ್ಯಂಟಿ ಫಂಗಲ್ ಕ್ರೀಮ್ಗಳನ್ನೇ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ಲ.
ಹಾಂ
ಯಾವುದೋ ಒಂದು ಮಲ ಹಚ್ಕೊಂಡ್ರೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಲೋಕಲ್ ಮೆಡಿಕಲ್ ಶಾಪಲ್ಲಿ ಹೋಗ್ಬಿಟ್ಟು ತೊಗೊಂಡು ಹಚ್ಕೊಳ್ತಾರೆ.
ಹ್ಮ್ ಹಾಗಾಗಿ ಇವಾಗ ಬರುವಂತಹ ಜಾಹೀರಾತುಗಳು ಏನಿದೆ ಅದನ್ನೆಲ್ಲ ನೋಡಿ ನೀವು ಹೇಳ್ದಂಗೆ ತಕ್ಷಣಕ್ಕೆ ಅದೊಂದು ಪರಿಹಾರ ಸಿಗಬಹುದು.
ನೀವು ಹೇಳಿ ತುಂಬ ಸರಿ. ಹೌದು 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 ಹೌದು
ಆದರೆ ಮುಂದೆ ಹೋಗ್ತಾ ಹೋಗ್ತಾ ಅದರಿಂದ ಆಗುವ ದುಷ್ಪರಿಣಾಮಗಳು ಹೆಚ್ಚು ಅಂತ ಹೇಳ್ತೀರಾ.
ಹೌದು ಹೌದು
ಹಾಗಾಗಿ ಸ್ವಯಂ ವೈದ್ಯವನ್ನ, ಸ್ವಯಂ ಚಿಕಿತ್ಸೆಯನ್ನು ಈ fungus ಶಿಲೀಂಧ್ರಗಳಿಗೆ ಸಂಬಂಧಪಟ್ಟ ಹಾಗೆ ಮಾಡಬೇಡಿ ಅಂತ ನೀವು ಹೇಳ್ತೀರಾ.
ಖಂಡಿತ ಅವಾಯ್ಡ್ ಮಾಡಬೇಕು. ಹೌದು, ಎಸ್, ಖಂಡಿತ ಮಾಡಬಾರ್ದು, ಖಂಡಿತ ಮಾಡಬಾರ್ದು.
ಹ್ಮ್
ಶಿಲೀಂಧ್ರಕ್ಕೆ ಅಂತಲ್ಲ, ಯಾವುದೇ ಚರ್ಮದ ಕಾಯಿಲೆ ಬಂದರೂ ಸಹ ಸ್ವಯಂ ಚಿಕಿತ್ಸೆ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ಅದು ಚರ್ಮದ ರೋಗಿ ಚರ್ಮ ವೈದ್ಯರಿಗೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಅದು ಯಾವುದೇ ಯಾವ ಕಾಯಿಲೆ ಅಂತ ಹೇಳ್ಬಿಟ್ಟು. ಅದರಿಂದ ಯಾವುದೇ ಚರ್ಮ ರೋಗ ಬಂದರೂ ಸ್ವಯಂ ಚಿಕಿತ್ಸೆ ಮಾಡಬೇಡಿ, ಚರ್ಮ ವೈದ್ಯರನ್ನ ಭೇಟಿ ಮಾಡಿ.
ಇನ್ನು ಕೆಲವ್ರಿಗೆ ಕಾಲ್ನಲ್ಲಿ ಒಂದು ರೀತಿಯಾದಂಥ ಹುಣ್ಣಾಗುತ್ತೆ, ತುಂಬ ಹೊತ್ತು ನೀರಲ್ಲೇ ನಿಂತಿರ್ತಾರೆ.
ಹ್ಞೂ ಹೌದು ಹೌದು
ಈಗ ತೋಟಗಾರಿಕೆ ಮಾಡೋರಿರ್ಬೋದು, ರೈತರಿರ್ಬಹುದು, ನೀರಲ್ಲೇ ಹೆಚ್ಚು ಹೊತ್ತಿರ್ತಾರೆ.
ಹೌದು ಹೌದು
ಅವ್ರಿಗೂ ಕೂಡ ಕಾಲ್ನಲ್ಲಿ ಗ್ರಾಮೀಣ ಭಾಷೆಯಲ್ಲಿ ಹೇಳಬೇಕಂದ್ರೆ ಕೆಸರು ಹುಣ್ಣು ಅಂತ ಹೇಳ್ತಾರೆ.
ಹೌದು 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 ಅದು ಸಹ ಒಂದು ಸಗರ ಶಿಲೀಂಧ್ರದಿಂದ ಬರುತ್ತೆ.
ಅದು ಕೂಡ ಒಂದು ರೀತಿಯ ಶಿಲೀಂಧ್ರ ಅಂತ ಭಾವಿಸ್ತೇನೆ.
ನಾವು ಅದನ್ನು ಟೀನಿಯಾ ಪೀಡಿಸ್ ಅಂತ ಹೇಳ್ತೀವಿ. ಅದು ಸಹ ಶಿಲೀಂಧ್ರದಿಂದನೇ ಬರುತ್ತೆ. ಯಾಕೆ ಕಾಮನ್ ಆಗಿ ಈ ಥರ ಹೊಲದಲ್ಲಿ ಕೆಲಸ ಮಾಡೋರು, ಗಾರ್ಡನರ್ಸು ಇವರಲ್ಲಿ ಬರುತ್ತೆ. ಅದಕ್ಕೆ ಕೆಲವು ತುಂಬ ಹೊತ್ತು ಶೂ ಹಾಕ್ಕೊಂಡಿರ್ತಾರೆ, ಶೂ ಮತ್ತು ಸಾಕ್ಸ್ ತುಂಬ ಹಾಕ್ಕೊಂಡಿರೋರು ಅಂಥವ್ರಲ್ಲಿ ಏನಕ್ಕೆ ಬರುತ್ತೆ ಅಂದರೆ ಸೇಮ್ ಅದೇ ರೀಸನ್. ಮತ್ತು ಯಾಕೆಂದರೆ ನೀರಲ್ಲಿ ಅವ್ರು ಜಾಸ್ತಿ ನೀರಲ್ಲಿ ಇರ್ತಾರೆ, ನೀರಲ್ಲೇ ಇರೋದ್ರಿಂದ ಅದು ಫಂಗಲ್ ಇದನ್ನು ಪ್ರಮೋಟ್ ಮಾಡುತ್ತೆ. ಸಾಕ್ಸ್ ಹಾಕ್ಕೊಂಡಿರೋರಲ್ಲಿ ತುಂಬ ಬೆವರುತ್ತೆ. ಸೊ ಅವರು ಸಾಕ್ಸ್ ಬಿಚ್ಚದೆ ಹಲವಾರು ಗಂಟೆಗಳ ಕಾಲ ಸಾಕ್ಸ್ ಹಾಕ್ಕೊಂಡೇ ಇರ್ತಾರೆ ದಿನ ಪ್ರತಿದಿನವೂ. ಅಂಥವರಲ್ಲಿ ಈ ಥರ ಕೆಸರು ಹುಣ್ಣು ಬರೋದು ಸರ್ವೇ ಸಾಮಾನ್ಯ.
ಅಂತೂ ಬೇರೆ ಬೇರೆ ರೀತಿಯಾದ fungus infection ಆಗುತ್ತೆ, ಇದಕ್ಕೆ ನೀವು ಸ್ವಯಂ ಚಿಕಿತ್ಸೆ ಮಾಡ್ಕೊಳ್ಬೇಡಿ ಅಂತೆಲ್ಲ ಹೇಳ್ತಾ ಇದ್ದೀರಾ.
ಹೌದು.
ಈಗ fungus ಶಿಲೀಂಧ್ರ ನೀವು ಹೇಳ್ದಾಗೆ ಕೆಸರುಣ್ಣಿರ್ಬೋದು ಅಥವಾ ಹುಳುಕಡ್ಡಿ ಇರ್ಬೋದು, ಇದು ಬಂದರೆ ಮನೆ ವೈದ್ಯ ಮಾಡೋದು ಬಹಳ ಹೆಚ್ಚು ಮನೆಯಲ್ಲಿ. ಯಾಕೆಂದರೆ ಹಳೆ ಕಾಲದವ್ರು ಇರ್ತಾರೆ, ಅಯ್ಯೋ ಇದು ತಾನೇ ನಮ್ಮ ಕಾಲದಲ್ಲೂ ಆಗ್ತಾ ಇತ್ತು, ಈ ಒಂದು ಯಾವ್ದಾದ್ರು ಯಾವುದೋ ಹೂವಿನ ಇದನ್ನು ಹಚ್ಚು, ಎಲೆ ಹಚ್ಚು ಅಥವಾ ಅರಿಶಿನ ಹಚ್ಚು, ವಾಸಿ ಆಗ್ಬಿಡುತ್ತೆ, ಇದೇ ಇದಕ್ಕೆಲ್ಲ ಯಾಕೆ ವೈದ್ಯರ ಹತ್ರ ಹೋಗಬೇಕು ಅಂತ ಹೇಳೋ ಮಾತನ್ನ ಕೇಳ್ತೇವೆ ನಾವು.
ಹ್ಞೂ ಹೌದು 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 ಹ್ಞೂ ಹೌದು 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 ಖಂಡ್ ಹೌದು
ಇದನ್ನು ಕೂಡ ಮಾಡಬೇಡಿ ಅಂತ ಹೇಳ್ತೀರಾ ತಾವು ಚರ್ಮ ವೈದ್ಯರಾಗಿ?
ಖಂಡಿತವಾಗಿ ಇದನ್ನು ಮಾಡಬಾರ್ದು. ಯಾಕೆಂದರೆ ಯಾವುದೇ ಚರ್ಮ ಕಾಯಿಲೆ ಬಂದಾಗ ಚರ್ಮದ ನಾವು ಬ್ಯಾರಿಯರ್ ಅಂತ ಹೇಳ್ತೀವಿ, ಆ ಬ್ಯಾರಿಯರು ಬ್ರೇಕ್ ಆಗಿರುತ್ತೆ, ಅದು ಡಿಫೆಕ್ಟ್ ಆಗಿರುತ್ತೆ. ಅಂಥ ಸಮಯದಲ್ಲಿ ನೀವು ಅರಿಶಿನ, ಕುಂಕುಮ ಮನೇಲಿ ಸಿಕ್ಕೋದೆಲ್ಲ ಹಚ್ಚಿದ್ರೆ ಅದರಿಂದ ವಾಸಿ ಆಗೋದು ಬಿಟ್ಟು ಅದರಿಂದ ಇನ್ನೂ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ, ಆ ಥರ ಕಾಯಿಲೆಗಳು ಬರೋ ಚಾನ್ಸಸ್ ಜಾಸ್ತಿ ಆಗಿ ರೋಗ ಉಲ್ಬಣಗೊಳ್ಬೋದು. ಅದರಿಂದ ಯಾವುದೇ ರೀತಿಯ ಮನೆ ಮದ್ದನ್ನು ಮಾಡಬೇಡಿ. ಇದಕ್ಕೂ ಅಂತಲ್ಲ, ಯಾವುದೇ ಚರ್ಮ ರೋಗಕ್ಕೂ ಮನೆ ಮದ್ದು ಮಾಡಬಾರ್ದು, ಚರ್ಮ ವೈದ್ಯರನ್ನೇ ಭೇಟಿ ಮಾಡಬೇಕು.
ಹಾಗಾದರೆ ಇದಕ್ಕೆ ಚಿಕಿತ್ಸೆ ಇದೆ, ಇದು ಗುಣವಾಗುತ್ತೆ ಅಂತ ತಾವು ಹೇಳ್ತೀರಾ?
ಖಂಡಿತವಾಗಿ ಇದು ಗುಣವಾಗುತ್ತೆ.
ಹಾಂ ಹಾಂ. ಎಷ್ಟು ದಿನ ನಾನು ವೈದ್ಯರು ಹೇಳಿದ ಹಾಗೆ ಪಾಲಿಸಬೇಕಾಗತ್ತೆ?
ಇದು ಸಹ ತುಂಬ ಮುಖ್ಯವಾದ ಪ್ರಶ್ನೆ. ನಾರ್ಮಲಾಗಿ ನಮ್ಮ ಚರ್ಮ ಏನಂತ ಹೇಳಿದ್ರೆ ಪ್ರತಿ ನಾಲ್ಕರಿಂದ ಆರು ವಾರಕ್ಕೊಮ್ಮೆ ನಮ್ಮ ಚರ್ಮ ಹೊಸ ಚರ್ಮ ಬರ್ತಾ ಇರುತ್ತೆ. ಇದು ಡೈನಮಿಕ್ ಪ್ರಾಸೆಸ್ ಅಂತ ಹೇಳ್ತೀವಿ. ಪ್ರತಿನಿತ್ಯ ಹಳೆ ಚರ್ಮ ಡೈ ಡೆತ್ ಆಗುತ್ತೆ, ಅದು ಹೊರಗಡೆ ಹೋಗ್ತಾ ಇರುತ್ತೆ, ನಮ್ಗೆ ಗೊತ್ತಾಗಲ್ಲ. Every day we lose our skin. So ಹೋಗ್ತಾ ಇರುತ್ತೆ ಮತ್ತು ಹೊಸ ಚರ್ಮ ಉತ್ಪತ್ತಿ ಆಗ್ತಾ ಇರುತ್ತೆ. So every four to six weeks ಒಂದ್ಸರಿ ನಮ್ಮ ಫುಲ್ ಚರ್ಮ ಚೇಂಜ್ ಆಗಿ ಹೊಸ ಚರ್ಮ ಬರುತ್ತೆ. ಅದರಿಂದ ಯಾವುದೇ ಇನ್ಫೆಕ್ಷನ್ ನಮ್ಮದು ಚರ್ಮದಲ್ಲಿದ್ದರೂ ಸಹ ಅದು ಆರು ವಾರಗಳವರೆಗೆ ಇರೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ.
ಸೊ ಅದರಿಂದ ನಾವು ಯಾವುದೇ ಕ್ರೀಮು ಹಚ್ಚಿದ್ರೂ ಸಹ ಕನಿಷ್ಠ ಆರು ವಾರಗಳ ಕಾಲನಾದರೂ ಹಚ್ಚಬೇಕು. ಯಾಕೆಂದರೆ ನಾವು ಕ್ರೀಮ್ ಹಚ್ಚಿದ ತಕ್ಷಣವೇ ಒಂದು ಒಂದು ಎರಡು ವಾರದಲ್ಲೇ ಅದು ಸಿಮ್ಟಮ್ಸು ಕಡಿಮೆ ಆಗುತ್ತೆ, ಅದು ನೋಡೋಕ್ಕೂ ಅದರ ಮಚ್ಚೆಗಳೂ ಕಡಿಮೆ ಆಗಿಬಿಡ್ತವೆ. ಹಂಗಂತ ಪೇಷಂಟ್ಸ್ ಏನು ಮಾಡ್ತಾರೆ ಅಂದರೆ ಸ್ಟಾಪ್ ಮಾಡಿಬಿಡ್ತಾರೆ, ಟ್ರೀಟ್ಮೆಂಟನ್ನು ನಿಲ್ಲಿಸ್ಬಿಡ್ತಾರೆ. ಸೊ ಹಾಗೆ ಮಾಡಬಾರ್ದು. ಡಾಕ್ಟರ್ಗಳು ಯೂಶ್ವಲಿ ಏನಂದರೆ ಫೋರ್ ಟು ಸಿಕ್ಸ್ ವೀಕರ್ ಹಚ್ಚಬೇಕು ಅಂತ ಹೇಳ್ತಾರೆ. ಸೊ ಖಂಡಿತವಾಗಿ ನಾಲ್ಕರಿಂದ ಆರು ವಾರ ಹಚ್ಚಲೇಬೇಕು. ಮತ್ತು ಇದಕ್ಕೆ ಮುಲಾಮುಗಳು ಪ್ಲಸ್ ಟ್ಯಾಬ್ಲೆಟ್ ಎರಡೂ ತೊಗೊಬೇಕಾಗತ್ತೆ. ಬರೀ ಮುಲಾಮುಗಳು ಹಚ್ಚೋದ್ರಿಂದನೂ ಸಂಪೂರ್ಣವಾಗಿ ಇದು ವಾಸಿಯಾಗಲ್ಲ, ಬರೀ ಟ್ಯಾಬ್ಲೆಟ್ ತೊಗೊಳೋದ್ರಿಂದನೂ ಸಂಪೂರ್ಣ ವಾಸಿಯಾಗಲ್ಲ. ಸೊ ಎರಡು ಮುಲಾಮುಗಳು ಮತ್ತು ಟ್ಯಾಬ್ಲೆಟ್ಗಳು ಎರಡನ್ನೂ ಸಹ ನಾವು ಆರು ವಾರಗಳವರೆಗೆ ಖಂಡಿತವಾಗಿ ಉಪಯೋಗಿಸ್ಬೇಕು.
ಹ್ಞೂ. ಈಗ ಡಾಕ್ಟರ್ ಶರವಣ ಅವರು ನನಗೇನೋ ಚರ್ಮದ ಕಾಯಿಲೆ ಇತ್ತು ಅಂತ ಒಂದು ಮುಲಾಮನ್ನು ಕೊಟ್ಟರು, ಒಂದು ಔಷಧಿಯನ್ನು ಕೊಟ್ಟರು, ತೆಗೆದುಕೊಳ್ಳಿ, ಆರು ಆರು ವಾರ ತಗೊಳ್ಳಿ, ಸರಿಯಾಗಿ ವಾಸಿಯಾಗುತ್ತೆ ಅಂತ. ನನಗೆ ವಾಸಿಯಾಗೋಯ್ತು. ನನ್ನ ಮನೆಯಲ್ಲಿ ಬೇರೆ ಒಬ್ರಿಗೂ ಇದೇ ಥರ ಆಗಿದೆ, ಅವ್ರಿಗೂ ಇದೇ ಔಷಧಿ ಕೊಡಬಹುದಾ, ಆಗುತ್ತಾ?
ನಿಮಗೆ ಅದು ಖಂಡಿತವಾಗಿ ಉಳ್ಕಡ್ಡಿನೇ ಅಂತ ಗೊತ್ತಿದ್ರೆ ಕೊಡ್ಬೋದು. ಬಟ್ ನಿಮಗೆ ಅದು ಖಂಡಿತವಾಗಿ ಡಿಫ್ರೆನ್ಷಿಯೇಟ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಎಷ್ಟೊಂದು ಕಾಯಿಲೆಗಳು ಉಳುಕಡ್ಡಿ ಥರನೇ ಇರ್ಬೋದು. ಸೊ ಅದರಿಂದ ನೀವು ಆ ಥರ ಇರೋ ಸಮಯದಲ್ಲಿ ಚರ್ಮವೈದ್ಯರನ್ನ ಭೇಟಿ ಮಾಡೋದೇ ಒಳ್ಳೆಯದು.
ಹ್ಞೂ. ಇದನ್ನು ಹಾಗಾದರೆ ಪರೀಕ್ಷೆ ಮಾಡ್ಕೊಳ್ಳೋದು ಹೇಗೆ? ಅಥವಾ ವೈದ್ಯರ ಹತ್ರನೇ ಹೋಗಬೇಕಾ ಅಥವಾ ನಾನೇ ಪರೀಕ್ಷೆ ಮಾಡ್ಕೋಬಹುದಾ?
ನೀವೇ ಸಹ ಪರೀಕ್ಷೆ ಮಾಡ್ಕೊಬೋದು. ಏನಂದರೆ ಇದರಲ್ಲಿ ಮೊದಲು ಮೊದಲು ತುಂಬಾ ತುರ್ಕೆಯಿಂದ ಕೂಡಿದಂಥ ಕೆಂಪಗಿನ ಮಚ್ಚೆಗಳು ಮೂಡ್ತವೆ. ಅದು ಕಾಲಕ್ರಮೇಣ ಹಂಗೆ ದೊಡ್ಡದಾಗ್ತಾ ಹೋಗುತ್ತೆ. ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆ ಏನು ಮಾಡುತ್ತೆ, ಆ ಇನ್ಫೆಕ್ಷನನ್ನು ತಡೆಯೋದಕ್ಕೆ ಪ್ರಯತ್ನ ಪಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಅದು ವೃತ್ತಾಕಾರದಲ್ಲಿ ಮಧ್ಯದಲ್ಲಿ ಅದು ರೋಗ ಕ್ಲಿಯರ್ ಆಗುತ್ತೆ. ಯಾ ಅಂಚಿನಲ್ಲಿರೋ fungus ಅದರಿಂದ ರೋಗ ನಿರೋಧಕ ವ್ಯವಸ್ಥೆಯಿಂದ ಎಸ್ಕೇಪ್ ಆಗಿ ಮತ್ತೆ ಅದು ಹರಡ್ತಾ ಹೋಗುತ್ತೆ. ಅದರಿಂದನೇ ನಾವು ಅದು ರಿಂಗ್ ವರ್ಮ್ ಅಂದರೆ ರಿಂಗ್ ಅಂದರೆ ಅಥವಾ ಉಂಗುರದ ರೂಪ ಪಡ್ಕೊಳ್ಳುತ್ತೆ. ಈ ಥರ ತುರ್ಕೆಯಿಂದ ಕೂಡಿದ ಉಂಗುರದ ರೂಪದ ಮಚ್ಚೆಗಳೇನಾದ್ರು ಬಂದರೆ ಅದು fungus ಇನ್ಫೆಕ್ಷನ್ ಆಗಿರ್ಬೋದು ಅಂತ ರೋಗಿನೇ ಸಹ ಮಾಡ್ಕೊಬೋದು. ಬಟ್ ಚರ್ಮ ವೈದ್ಯರಲ್ಲಿ ಹೋಗೋದೇ ಒಳ್ಳೆಯದು.
ಹ್ಮ್. ನಿಮ್ಮ ಚರ್ಮ ವೈದ್ಯರ ಹತ್ರ ಬಂದಾಗ ಅದಕ್ಕೆ ಬೇರೆ ಏನಾದರೂ ವಿಶೇಷವಾದ ಪರೀಕ್ಷೆಗಳು ಇರುತ್ತಾ?
ಖಂಡಿತ ಚರ್ಮ ವೈದ್ಯರು ಅದನ್ನು ನೋಡಿನೇ ಡಯಾಗ್ನೋಸ್ ಮಾಡ್ತಾರೆ. ನೈಂಟಿ ನೈನ್ ಪರ್ಸೆಂಟು ನಮಗೆ ಜಸ್ಟ್ ಅದು ನೋಡಿದ ತಕ್ಷಣವೇ ನಮಗೆ ಇದು ಫಂಗಲ್ ಇನ್ಫೆಕ್ಷನ್ ಅಂತ ಗೊತ್ತಾಗ್ಬಿಡುತ್ತೆ. ಆದರೂ ಸಹ ಕೆಲವು ಸರಿ ಅದನ್ನು ಕನ್ಫರ್ಮ್ ಮಾಡಲಿಕ್ಕೆ ನಾವು ಕೆ ಒ ಎಚ್ ಅಂತ ಒಂದು ಪರೀಕ್ಷೆ ಮಾಡ್ತೀವಿ, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಅಂತ.
ಹ್ಮ್.
ಸ್ವಲ್ಪ ಎಲ್ಲಿ ಆ ಥರ ಮಚ್ಚೆಗಳಿರ್ತವೋ ಅದು ಸ್ವಲ್ಪ ಅದನ್ನು ಸ್ಕ್ರೇಪ್ ಮಾಡಿಬಿಟ್ಟು ನಾವು K O potassium hydroxide solution ಹಾಕಿ ಅದನ್ನು ಮೈಕ್ರೋಸ್ಕೋಪ್ ಮೂಲಕ ನೋಡ್ತೀವಿ. ಆವಾಗ ಅದು fungus ಇದು ಕಾಣಿಸುತ್ತೆ ನಮಗೆ. ಕೆಲವು ಸರಿ ಕಲ್ಚರು ಸಹ ಮಾಡ್ತೀವಿ.
ಅಂದರೆ ಇದಕ್ಕೆ ಪ್ರಯೋಗಾಲಯ ಪರೀಕ್ಷೆ ಬೇಕೇ ಬೇಕು ಇದಕ್ಕೆ.
ಇದೆ ಹಂಡ್ರೆಡ್ ಪರ್ಸೆಂಟ್ ಬೇಕಿಲ್ಲ, ನಾನು ಹೇಳಿದ್ನಲ್ಲ ನೈಂಟಿ ನೈನ್ ಪರ್ಸೆಂಟ್ ನಾವು ವಿಥೌಟ್ ಇದನ್ನೇ ಡಯಾಗ್ನೋಸ್ ಮಾಡ್ತೀವಿ. ಯಾವ್ದಾದ್ರು ಕೆಲವು ಸರಿ ಒಂದೇ ಒಂದು ಪರ್ಸೆಂಟ್ ಚಾನ್ಸ್ ಅಷ್ಟೇ we may need lab tests ಅಷ್ಟೆ.
ಹಾಂ ಹಾಂ. ಇನ್ನು ಕೆಲವೊಬ್ಬರಿಗೆ ತಲೆಯಲ್ಲಿ ಕೂಡ fungus ಆಗುತ್ತೆ, ತಲೆಯ ಹೊಟ್ಟು ಅಂತ ಹೇಳ್ತೀವಿ ಇದನ್ನು.
ಹೌದು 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 ಹೌದು.
ಇದು ಕೂಡ ಒಂದು ರೀತಿಯಾದಂತಹ ಶಿಲೀಂಧ್ರ ಅಂತಲೇ ಹೇಳ್ತೀರಾ ಹಾಗಿದ್ರೆ?
ತಲೆಯಲ್ಲಿ ಬರೋ ಹುಟ್ಟು ಎಲ್ಲನೂ ಶಿಲೀಂಧ್ರ ಅಲ್ಲ, ತಲೆಯಲ್ಲೂ ಕಹ ಸಹ ಶಿಲೀಂಧ್ರದ ಇನ್ಫೆಕ್ಷನ್ ಆಗ್ಬೋದು. ಬಟ್ ಇದು ಕಾಮನ್ ಆಗಿ ಮಕ್ಕಳಲ್ಲಿ ಆಗುತ್ತೆ, ದೊಡ್ಡವರಲ್ಲಿ ಆಗೋ chances less than one percent ಅಂತಲೇ ಹೇಳ್ಬೋದು. ಸೊ ಮಕ್ಕಳಲ್ಲಿ ಏನಾದರೂ ಆ ಥರ ಡ್ಯಾಂಡ್ರಫ್ ಥರ ಬಂತು ಒಂದು, ಬಟ್ ಇದು ಪ್ಯಾಚ್ ಒಂದೇ ಒಂದು ಪ್ಯಾಚು ಇಲ್ಲ ಕೆಲವು ಪ್ಯಾಚ್ಗಳಿದ್ದು ಡ್ಯಾಂಡ್ರಫ್ ಥರ ಬಂತು, ಆ ಜಾಗದಲ್ಲಿ ಹೇರ್ ಲಾಸ್ ಆಗಿದೆ ಅಂತ ಹೇಳಿದ್ರೆ ಅದು ಸಹ ಶಿಲೀಂಧ್ರದ ಇನ್ಫೆ ಸೋಂಕು ಆಗಿರ್ಬೋದು.
ಅಂದರೆ ಎಲ್ಲ ತಲೆಯ ಹೊಟ್ಟು ಕೂಡ ಶಿಲೀಂಧ್ರ ಅಲ್ಲ, fungus ಇನ್ಫೆಕ್ಷನ್ ಅಲ್ಲ ಹಾಗಿದ್ರೆ.
ಎಲ್ಲ ತಲೆ ಹುಟ್ಟು fungus ಇನ್ಫೆಕ್ಷನ್ ಅಂತ ಹೇಳಲಿಕ್ಕಾಗಲ್ಲ.
ಮಕ್ಕಳಲ್ಲಿ ಇದು ಹೆಚ್ಚು ಬರುತ್ತೆ ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಈ ಶಿಲೀಂಧ್ರಗಳು ಯಾವ ವಯಸ್ಸಿನಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ?
ನಾನು ಹೇಳಿದಂಗೆ ಇದು ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಬರ್ಬೋದು, ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಯಾರಿಗೆ ಬೇಕಾದರೂ ಬರ್ಬೋದು. ಬಟ್ ಕಾಮನ್ ಆಗಿ ಇದು ಅಡಲ್ಟ್ಸಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಏಕೆಂದರೆ ಆ ವಯಸ್ಸಿನಲ್ಲೇ ಜಾಸ್ತಿ ನಾವು ಕೆಲಸ ಮಾಡೋದು, ಹೊರಗಡೆ ಇರೋದು, ಹೆಚ್ಚು ಬೆವರೋದು ಎಲ್ಲನೂ ಆ ಕಾಲದಲ್ಲೇ ಇರೋದ್ರಿಂದ ಸಾಮಾನ್ಯವಾಗಿ ಅಡಲ್ಟ್ಸಲ್ಲಿ, ವಯಸ್ಕರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಮಕ್ಕಳಲ್ಲಿ ತಲೆ, ನಾನು ಹೇಳ್ದಂಗೆ ತಲೆಯ ಸೋಂಕು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ, ಅದಾದರೆ ಅಷ್ಟು ಕಾಮನ್ ಅಲ್ಲ.
ಕೆಲವೊಂದು ಕ್ರಿಮಿಕೀಟಗಳು ಕಚ್ಚಿದಾಗ ಕೂಡ ಏನಾದರೂ fungus ಆಗುತ್ತಾ?
ಕ್ರಿಮಿಕೀಟಗಳು ಕಚ್ಚಿದಾಗ fungus ಆಗೋ ಚಾನ್ಸಸ್ ತುಂಬ ಕಡಿಮೆ ಮೇಡಮ್, ಆ ಥರ fungus ಆಗೋ ಚಾನ್ಸಸ್ ಇಲ್ಲ.
ಇಲ್ಲ ಅಂತೀರಾ? ಇನ್ನು ಬಿಸಿಯಾಗ ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದು ಅಥವಾ ತಣ್ಣೀರಿನಲ್ಲಿ ಸ್ನಾನ ಮಾಡೋದು, ಇದರಿಂದ ಕೂಡ ಏನಾದರೂ ಶಿಲೀಂಧ್ರಗಳಿಗೆ?
ಸ್ನಾನ ಮಾಡೋದ್ರಿಂದ ಬರೋದಿಲ್ಲ. ನೀವು ಸ್ನಾನ ಮಾಡಿಬಿಟ್ಟು ಸರಿಯಾಗಿ ಒರೆಸ್ದಿರ ಅದು ಮುಕ್ ತುಂಬ ಮುಖ್ಯ. ಇದು ಏನಂದರೆ ಸ್ನಾನ ನಾವು ಮಾಡ್ತೀವಿ, ಇಲ್ಲ ಶೌಚಾಲಯಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಬಂದಿದ ತಕ್ಷಣ ನಾವು ಚೆನ್ನಾಗಿ ಒರೆಸ್ಕೊಬೇಕು. ಎಸ್ಪೆಷಲಿ ನಾವು ನಾನು ಹೇಳ್ದಂಗೆ ಎಲ್ಲೆಲ್ಲಿ ಚರ್ಮ ಉಜ್ಜೋಂತ ಚರ್ಮ ಮತ್ತು ಚರ್ಮ ಉಜ್ಜೋಂತ ಇದೆ, ತೊಡೆಸಂದು, ಕಂಕುಳ, ಸ್ತನಗಳ ಕೆಳಗಡೆ, ನೀವು ಹೇಳ್ದಂಗೆ ಬೆರಳುಗಳ ಮಧ್ಯದಲ್ಲಿ, ಇಲ್ಲೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಡ್ರೈ ಆಗಿ ಇಟ್ಕೊಂಡ್ರೆ ಈ ಇನ್ಫೆಕ್ಷನ್ ಬರ್ದಂಗೆ ನಾವು ತಡಿಬಹುದು.
ಹ್ಞೂ ಅಂದರೆ fungus ಶಿಲೀಂಧ್ರಕ್ಕೆ ಸೋಂಕನ್ನು ತಡಿಬೇಕು ಅಂತಂದರೆ ಸ್ವಚ್ಛತೆ ಬಹಳ ಮುಖ್ಯ ಅಂತ ಹೇಳ್ತೀರಾ ನೀವು?
ಹೌದು, ಶುಚಿ ಶುಚಿತ್ವ ತುಂಬಾ ಮುಖ್ಯ.
ಹಾಂ. ಇನ್ನು ಜಾಹೀರಾತಿನಲ್ಲಿ ಬರುವಂತಹ ತರಹೇವಾರಿ ಸಾಬೂನುಗಳು ಇರಬಹುದು, ಕ್ರೀಮ್ಗಳು ಇರಬಹುದು, ಇದನ್ನು ಒಂದು ರೀತಿ ಅದು ಆಕರ್ಷಣೆ, ಅದು ಅದು ಯುವ ಜನರಿಗೆ ಅಂತೂ ಬಹಳ ದೊಡ್ಡ ಆಕರ್ಷಣೆ.
ಹೌದೌದು ಮೇಡಮ್. ಹೌದು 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 ಹೌದು.
ಇದನ್ನು ಕೂಡ ಹಿಂದು ಮುಂದೆ ನೋಡದೆ ಯೋಚ ಉಪಯೋಗಿಸೋದ್ರಿಂದ ಈ ತರಹದ fungus infection ಆಗುವ ಸಾಧ್ಯತೆಗಳು ಇದೆಯಾ ಡಾಕ್ಟ್ರೇ?
ಇಲ್ಲ, ಅಂದರೆ ಅದು ಉಪಯೋಗಿಸೋದ್ರಿಂದ fungus ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇಲ್ಲ. ಇವಾಗ ಜಾಹೀರಾತಲ್ಲಿ ತೋರಿಸೋ ಸ ತುಂಬ ಸಾಬೂನು ತೋರಿಸ್ತಾರೆ, ಈ ಫಂಗಲ್ ಇನ್ಫೆಕ್ಷನ್ಗೆ ಸಾಬೂನು ಹಾಕಿ ಬರಲ್ಲ ಅಂತ. ಆದರೆ ಸಾಬೂನು ಹಾಕೋದ್ರಿಂದ ಯಾವುದೇ fungus ಇನ್ಫೆಕ್ಷನು ವಾಸಿ ಆಗಲ್ಲ. ಅದು ಸುಮ್ಮನೆ ಅದು ದುಡ್ಡು ಖರ್ಚು ಅಷ್ಟೇ. ಸೊ ಯಾವುದೇ ಯಾವುದೇ fungus ಇನ್ಫೆಕ್ಷನ್ ಇರುವಾಗ ಯಾವುದೇ ಸಾಬೂನು ಹಾಕೋ ಅಂತ ಅವಶ್ಯಕತೆ ಇಲ್ಲ. ಆ ಸಾಬೂನು ಬರೀ ಶುಚಿ ಮಾಡುತ್ತೆ ಅಷ್ಟೇ ಹೊರತು ಅದು ಯಾವುದೇ fungus ನ ಹೊರಹಾಕೋಕ್ಕೆ ಸಹಾಯ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಜಾ ಬರೀ ಜಾಹೀರಾತು ನೋಡಿಕೊಂಡೇ ನಾವು ನಾ ಹೇಳ್ದಂಗೆ ಅದನ್ನು ನೋಡಿ ನಮಗೆ fungus ಇನ್ಫೆಕ್ಷನೇ ಇಲ್ಲದೆ ಇರಬಹುದು, ನಮ್ಗೆ ಅದು ಬೇರೆ ಇನ್ಫೆಕ್ಷನ್ ಇರ್ಬೋದು. ನಾವು ಜಾಹೀರಾತು ನೋಡಿ ಹಾಕಿ ಮುಲಾಮ್ ಹಚ್ಕೊಂಡು ಬೇರೆ ಪ್ರಾಬ್ಲಮ್ ಬರ್ಬೋದು. ಅದರಿಂದ ಜಾಹೀರಾತು ನೋಡಿ ಸ್ವಯಂ ಚಿಕಿತ್ಸೆ ಮಾಡೋದನ್ನು ಖಂಡಿತವಾಗಿ ಅವಾಯ್ಡ್ ಮಾಡಬೇಕು, ಚರ್ಮ ವೈದ್ಯರನ್ನೇ ಭೇಟಿ ಮಾಡಬೇಕು.
ನೀವಾಗಲೇ ಹೇಳಿದ್ರಿ ಕೆಲವು ಸಲ ಇದಕ್ಕೆ ಸ್ಟೆರಾಯ್ಡ್ಸ್ ಹಚ್ಕೊಂಡ್ಬಿಡ್ತಾರೆ, ಸ್ಟೆರಾಯ್ಡ್ಸ್ ಇರುವಂತಹ ಕ್ರೀಮ್ಗಳನ್ನು ಹಚ್ಕೊಳ್ತಾರೆ, ಇದರಿಂದ ಸ್ವಲ್ಪ ಮಟ್ಟಿಗೆ ಅದು ತಣ್ಣಗಾಗುತ್ತೆ, ಆ ಕೆರೆತ ಏನಿದೆ ಅದೆಲ್ಲ ಕಡಿಮೆ ಆದ್ರೂ ಅದು ಒಳಗಡೆನೇ ಇರುತ್ತೆ ಅಂತ ನೀವು ಹೇಳಿದ್ರಿ ಇದನ್ನು.
ಹೌದು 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 ಹೌದು.
ಹಾಗಿದ್ರೆ ಈ fungus ಇನ್ಫೆಕ್ಷನ್ನು ತೀರಾ ನಿರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ?
ನೀವು fungus ಇನ್ಫೆಕ್ಷನ್ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಅದು ಬೆಳೀತಾ ಬೆಳೀತಾ ಹೋಗುತ್ತೆ. ನೀವು ಹೇಳ್ದಂಗೆ ಅದು ಒಂದೇ ಒಂದು ಪ್ಯಾಚಿಂದ ಸ್ಟಾರ್ಟ್ ಆಗಿರ್ಬೋದು, ಅದು ಬೆಳೀತಾ ಬೆಳೀತಾ ಕೆಲವು ಸರಿ ಇಡೀ ಶರೀರನೇ ಆವರಿಸ್ಕೊಳ್ಳುತ್ತೆ. ನಾನು ಒಂದು ಒಬ್ಬೊಬ್ಬರನ್ನ ಹಳ್ಳಿಯಿಂದ ಬಂದಿರೋರು ನೋಡಿದ್ದೀನಿ, ಕೈ ಕಾಲು ಮೈ ಹೊಟ್ಟೆ ಎಲ್ಲ ಇಡೀ ಶರೀರದ ನೈಂಟಿ ಪರ್ಸೆಂಟ್ ಪೂರಾ fungus ಆವರಿಸ್ಕೊಂಡಿರೋರು ನೋಡಿದೆ. ಅವರು ಫಂಗಸ್ಸಿಂದ ಏನೋ ಅಂಥದ್ದಾಗದೇ ಇರೋದ್ರು ಅದು ತುರ್ಕೆ ಉಂಟು ಮಾಡುತ್ತಲ್ಲ, ಆ ತುರ್ಕೆಯಿಂದ ಅವ್ರು ಕೆರೆದು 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 ಅದರಿಂದ ಸೆಕೆಂಡ್ರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗ್ಬೋದು, ಸೀರಿಯಸ್ ಅದರಿಂದ ತುಂಬಾ ತೀವ್ರತರನಾದ ಇನ್ಫೆಕ್ಷನು ಸಹ ಆಗ್ಬೋದು, ಬೇರೆ ಫಂಗಲ್ ಇನ್ಫೆಕ್ಷನ್ಸ್ ಆಗ್ಬೋದು, ಆ ಕೆರ್ಕೊಂಡು ಕೆರ್ಕೊಂಡು ಎಕ್ಸಿಮಾ ಥರ ಆಗ್ಬೋದು. ಸೊ ಇವೆಲ್ಲನೂ ಕಾಂಪ್ಲಿಕೇಶನ್ಸ್ ಆಗೋ ಸಾಧ್ಯತೆ ಹೆಚ್ಚು.
ಹ್ಞೂ ಹ್ಞೂ ಇದನ್ನು ನೀವು ಹೇಳಿದ್ರಿ ಬಹಳಷ್ಟು ಜನ ನನ್ನ ಹತ್ರ ಬರೋರು ನೋಡಿದ್ದೀನಿ ಮೈಯೆಲ್ಲ fungus ಇನ್ಫೆಕ್ಷನ್ ಆಗಿರುತ್ತೆ ಅಂತ.
ಹ್ಞೂ
ಹಾಗಾದರೆ ಇದು ಮಾರಣಾಂತಿಕನಾ?
ಇದು ಸಾಮಾನ್ಯವಾಗಿ ಮಾರಣಾಂತಿಕ ಅಲ್ಲ.
ಹಾಂ ಹಾಂ
ನೀವು ಬಂದಾಗ ಬಂದಿದ್ದ ಬಂದ ತಕ್ಷಣ ಒಂದೆರಡು ಪ್ಯಾಚ್ಗಳಿದ್ದ ತಕ್ ಆವಾಗಲೇ ವೈದ್ಯರಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಇದು ಮಾರಣಾಂತಿಕ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆರಂಭ ಹಂತದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರಣಾಂತಿಕ ಅಲ್ಲ.
ಅಂದರೆ ಆರಂಭದ ಹಂತದಲ್ಲಿ ನೋಡಿದ್ರೆ ಇದು ಮಾರಣಾಂತಿಕ ಅಲ್ಲ. ಹಾಂ
ನಾವು ನೆಗ್ಲೆಕ್ಟ್ ಮಾಡಿ ಅದು ಮೈಯೆಲ್ಲ ಹರಡಿ ನಾವು ಆವಾಗಲೂ ಅದು ಮಾರಣಾಂತಿಕ ಅಲ್ಲ. ಆದರೆ ನಾವು ಕೆರ್ಕೊಂಡು ಸೆಕೆಂಡ್ರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಲ್ಲ, ನಾವು ಕೆರ್ಕೊಂಡಾಗ ಏನಾಗುತ್ತೆ, ನಮ್ಮ ಎಗೇನ್ ನಾನು ಹೇಳ್ದಂಗೆ skin ಬ್ಯಾರಿಯರು ಡ್ಯಾಮೇಜ್ ಆಗುತ್ತೆ. ಆವಾಗ ಬೇರೆ ಬ್ಯಾಕ್ಟೀರಿಯಾಗಳು ವೈರಸ್ಗಳೆಲ್ಲನೂ ಅದರಿಂದ ನಮ್ಮ ಶರೀರನ ಪ್ರವೇಶ ಮಾಡಿಬಿಟ್ಟು ಸೆಕೆಂಡ್ರಿ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಆ ಥರ ಇನ್ಫೆಕ್ಷನ್ಸ್ ಆಗೋದ್ರಿಂದ ಅದು ಮಾರಣಾಂತಿಕ ಆಗ್ಬೋದು.
ಹ್ಞೂ ಹ್ಞೂ
ಫಂಗಲ್ ಇನ್ಫೆಕ್ಷನ್ ಪರ್ಸೆ ಅದರಿಂದ ಅದು ಮಾರಣಾಂತಿಕ, ಈವನ್ ಸ್ಪ್ರೆಡ್ ಆದರೂ ಸಹ ಅದು ಮಾರಣಾಂತಿಕ ಏನೂ ಅಲ್ಲ.
ಹ್ಞೂ ಹ್ಞೂ ಇಲ್ದಿದ್ರೂ ಒಂದ್ಸಲ ಕೆರ್ಕೊಂಡ್ರೆ ಅದನ್ನ ಕೆರಿತಾನೇ ಇರೋಣ ಅಂತ ಅನ್ಸುತ್ತೆ ಅದು, ಅಲ್ವೇ?
ಹೌದು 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 ಹೌದು. ಅವ್ರು ಕೆರೆದು ಕೆರೆದು ಗಾಯನೇ ಮಾಡ್ಕೊಳ್ತಾರೆ.
ಹ ಹಾಂ ಹಾಗಾಗಿ ಈ ಫಂಗಲ್ ಇನ್ಫೆಕ್ಷನು, ಶಿಲೀಂಧ್ರದ ಸೋಂಕು, ಇದರಿಂದ ಎಚ್ಚರವಾಗಿರಿ, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಳ್ಳಿ ನೀವು ಅಂತ ನಾವು ನಮ್ಮ ಕೇಳುಗರಿಗೆ ಹೇಳ್ಬೋದು.
ಹೌದು ಹೌದು ಹೌದು.
ಈ fungus ಇನ್ಫೆಕ್ಷನ್ ಬಗ್ಗೆ ಮತ್ತೇನಾದರೂ ಎಚ್ಚರಿಕೆಯನ್ನು ವಹಿಸೋದಕ್ಕೆ ನಮ್ಮ ಕೇಳುಗರಿಗೆ ಕಿವಿ ಮಾತು ಹೇಳುವುದಾದರೆ ಏನು ಹೇಳ್ತೀರಾ ಡಾಕ್ಟರ್ ಶರವಣ ಅವರೇ?
ಏನಂದರೆ fungus ಇನ್ಫೆಕ್ಷನ್ನು ಬರ್ದಂಗೆ ತಡೆಯೋದಕ್ಕೆ ನಮ್ಮ ಶುಚಿತ್ವವನ್ನು ಕಾಪಾಡ್ಕೊಬೇಕು. ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ಸ್ನಾನ ಮಾಡಿದ್ಮೇಲೆ, ಶೌಚಾಲಯ ಉಪಯೋಗಿಸಿದ ಮೇಲೆ ಚೆನ್ನಾಗಿ ನಮ್ಮ ಫೋಲ್ಡ್ಗಳಲ್ಲಿ, skin ಫೋಲ್ಡ್ಸ್ ಅಂತ ಹೇಳ್ತೀವಿ, ಅಲ್ಲೆಲ್ಲ ಚೆನ್ನಾಗಿ ಒರೆಸಿ, ಯಾವುದಾದ್ರು ಆ್ಯಂಟಿಫಂಗಲ್ ಪೌಡರು ಇಲ್ಲ ಮಾಮೂಲಿ ಪೌಡ್ರ್ ಹಾಕಿ ಆ ಏರಿಯಾನ ಚೆನ್ನಾಗಿ ಡ್ರೈ ಆಗಿ ಡ್ರೈ ಆಗಿರಬೇಕು, ಅದು ಒಣಗಿರಬೇಕು.
ಇದ್ರ ಜೊತೆಗೆ ಇನ್ನೊಂದು ಸೇರಿಸಿ ಉಗುರು ಉಗುರನ್ನು ಕೂಡ ಶುಚಿಯಾಗಿ ಇಟ್ಕೊಳ್ಳಿ ಅಂತ.
ಅಲ್ಲಿ ತೇವಾಂಶ. ಹಾಂ, ಉಗುರು ಹೌದು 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 ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಕರೆಕ್ಟ್.
ಯಾಕೆಂದರೆ ಕೆರೆತ ಮಾಡೋದು ನಾವು ಉಗುರಿಂದಾನೆ. ಉಗುರು ಬೆಳೆಸ್ಕೊಳ್ಳೋದು ಇವಾಗ ಯುವಜನರಿಗೆ ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ ಅದು.
ನೀವು ನೀವು ಹೇಳಿ ತುಂಬ ಸರಿ. ಸೊ ಅದೊಂದು ಮಾಡಬೇಕು. ಮತ್ತು ಅತೀ ಬಿಗಿಯಾದ ಉಡುಪು ಧರಿಸಬಾರ್ದು. ಅತಿ ಬಿಗಿಯಾದ ಉಡುಪು ಧರಿಸಿದ್ರು ಸಹ ಮತ್ತೆ ಅದು ಅದರಿಂದ ಸ್ವೆಟ್ಟಿಂಗ್ ಬೆವರುತ್ತೆ, ಆ ಜಾಗದಲ್ಲೂ ಸಹ ಫಂಗಲ್ ಇನ್ಫೆಕ್ಷನ್ ಉಂಟಾಗೋ ಚಾನ್ಸಸ್ಸು ತುಂಬ ಕಡಿಮೆ. ಮತ್ತು ಹೆಚ್ಚು ಉಷ್ಣತೆ, ಹೆಚ್ಚು ಆರ್ದ್ರತೆ ಇರೋ ಪ್ರದೇಶದಲ್ಲಿ ಅವರು ಇನ್ನೂ ಎಕ್ಸ್ಟ್ರಾ ಕೇರ್ ತೊಗೊಂಡು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ಒಳ ಉಡುಪು, ಇವಾಗ ಟೀನಿಯಾ ಕ್ರೂರಿಸ್ ಅಂತ ಹೇಳ್ತೀವಿ, ತೊಡೆ ಸಂದು fungus, ಇದೇ ತುಂಬ ಕಾಮನ್ ಆಗಿರೋ fungus ಅಂದರೆ ಈ ಟೀನಿಯಾ ಕ್ರೂರಿಸ್ ಅನ್ನೋದೇ. ಇಡೀ ಶರೀರದಲ್ಲಿ ಈ ತೊಡೆ ಸಂದು fungus ಅನ್ನೋದೇ ತುಂಬ ಕಾಮನ್ನು. ಅದು ಜೆಂಟ್ಸಲ್ಲಿ ಕಾಮನ್ ಆಗಿ ಬರುತ್ತೆ. ಯಾಕೆಂದರೆ ಅವ್ರು ಹಾಕೊಂಡು ಟೈಟ್ ಆದಂಥ ವಿ ಶೇಪ್ಡ್ ಅಂಡರ್ವೇರ್ ಅಂತ ಹೇಳ್ತೀವಿ, ಆ ಥರ ಅಂಡರ್ವೇರ್ ಹಾಕ್ಬಾರ್ದು.
ಹ್ಞೂ
ಅವರು ಬಾಕ್ಸ್ ಟೈಪ್ ಅಂತ ಸ್ಕ್ವೇರ್ ಟೈಪ್ ಅಂಡರ್ವೇರ್ ಇರುತ್ತೆ, ಲೂಸ್ ಆಗಿರೋಂಥದ್ದು, ಅಂಥದ್ದು ಹಾಕ್ಕೊಬೇಕು.
ಹ್ಞೂ
ಮತ್ತು ಅಂಡರ್ವೇರ್ ಹಾಕೊಳ್ಳುವಾಗ ಸಹ ಅವರು ಐರನ್ ಮಾಡಿ ಇನ್ಸೈಡ್ ಔಟ್, ಒಳಗಡೆ ಐರನ್ ಮಾಡಿ ನಾವು ಹಾಕ್ಕೊಂಡ್ರೆ ಅದು ಬರ್ದಂಗೆ ತಡೀಬೋದು.
ಹ್ಞೂ ಈ ಥರ ಏನಾದರೂ ತೊಂದರೆ ಆದಾಗ ನಾಚಿಕೆ ಪಟ್ಕೊಳ್ತಾರೆ, ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಟ್ಕೊಳ್ತಾರೆ.
ಹೌದೌದು, ಅದು ತೊಡೆ ಸಂಧಿ fungus ಬಂದ್ರಂತೂ ತುಂಬಾ ಮುಜುಗರ ಪಟ್ಕೊಳ್ತಾರೆ.
ಹಾಂ, ಮುಜುಗರ ಪಟ್ಕೊಳ್ತಾರೆ.
ಹೌದು
ಹಾಗಾಗಿ ಇಂತಹ ವಿಷಯಗಳಲ್ಲಿ ಅದರಲ್ಲೂ ವೈದ್ಯರ ಹತ್ರ ಬಿಚ್ಚು ಮನಸ್ಸಿನಿಂದ ಮಾತನಾಡಿದಾಗ ಅವ್ರಿಗೆ ಒಂದು ಪರಿಹಾರ ಕೂಡ ಸಿಗುತ್ತೆ ಇದಕ್ಕೆ, ಅಲ್ವೇ?
ಹೌದು, ಖಂಡಿತವಾಗಿ ಖಂಡಿತವಾಗಿ.
ಹಾಂ ಹಾಂ. ಮತ್ತೇನು ಕಿವಿ ಮಾತು ಹೇಳೋಕ್ಕೆ ನೀವು ಹೇಳ್ತಾ ಇದ್ರಿ?
ನಾನು ಹೇಳ್ದಂಗೆ ಅದನ್ನು ಪ್ರಿವೆಂಟ್ ಮಾಡ್ಕೊಬೇಕು. ಮತ್ತು ಯಾವುದೇ ರೀತಿ ಈ ಥರ ತುರಿಕೆಯಾದಂತಹ ಉಂಗುರಾಕಾರದ ಮಚ್ಚೆಗಳು ಕಂಡುಬಂದಲ್ಲಿ ಸ್ವಯಂ ಚಿಕಿತ್ಸೆ ಮಾಡ್ಕೊಳ್ದಿರಾ ಚರ್ಮ ವೈದ್ಯರನ್ನ ಭೇಟಿ ಮಾಡಿ ಸೂಕ್ತ ಚಿಕಿತ್ಸೆ ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತಿನ ನಮ್ಮ ಆರೋಗ್ಯ ಸಂಚಿಕೆಯಲ್ಲಿ ಫಂಗಲ್ ಇನ್ಫೆಕ್ಷನ್, ಶಿಲೀಂಧ್ರ ಸೋಂಕಿನ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಶಿಲೀಂಧ್ರ ಸೋಂಕು ಇತ್ತೀಚೆಗೆ ಇದು ಸೋಂಕು ಹೋಗಿ ಸಾಂಕ್ರಾಮಿಕ ಆಗ್ತಾ ಇದೆ ಅನ್ನುವ ಮಾತನ್ನು ಕೂಡ ನೀವು ಹೇಳಿದ್ದೀರಾ.
ಹೌದು,
ಹಾಗಾಗಿ ಪ್ರತಿಯೊಬ್ಬರೂ ಈ ಸೋಂಕಿನ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಎಲ್ಲರೂ ಕೂಡ ನಿಮ್ಮ ಮಾತನ್ನು ಗಮನಿಸ್ತಾರೆ ಅಂತ ಭಾವಿಸ್ತೀವಿ. ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾಡಿಕೊಟ್ಟಿದ್ದೀರಾ ಡಾಕ್ಟರ್ ಶರವಣ ಅವರೇ, ತಮಗೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ತೆ ಮೇಡಮ್.
ಚರ್ಮಕ್ಕೆ ಬಾಧಿಸುವ ಫಂಗಲ್ ಇನ್ಫೆಕ್ಷನ್ಸ್ ಈ ಕುರಿತು ಚರ್ಮರೋಗ ತಜ್ಞರಾದ ಡಾಕ್ಟರ್ ಶರವಣ ಎಸ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಎಂಎಸ್ ಅನುಪಮ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.